Hi, ನಮಸ್ತೆ, welcome back to my channel. ನಾನು ಕವಿತಾ. ತುಂಬ ದಿನ ಆದಮೇಲೆ ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು 20 ಡೇಸೇ ಆಗಿತ್ತು ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಎಲ್ಲ ವೀಡಿಯೋಸ್ ರೆಕಾರ್ಡ್ ಆಗಿತ್ತು, ಸಮ್ ರೀಸನ್ನಿಂದ ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ ಹಾಕಿರಲಿಲ್ಲ. ಇವತ್ತಿನಿಂದ ಆ ಒಂದು ವೀಡಿಯೋಸ್ನ ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ಎಡಿಟ್ ಮಾಡ್ತಾಯಿದ್ದೀನಿ. ಇದು ವೀಡಿಯೋ ಸುಮಾರು ಒಂದು 15 ಡೇಸ್ ಬ್ಯಾಕ್ ಮಾಡಿರೋವಂಥ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ akki roti ಜೊತೆಗೆ ಕಾಯಿ ಪಲ್ಯ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಮಿನಿ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೆ, ಆದರೆ ರೆಸಿಪಿದು ಶಾರ್ಟ್ ವೀಡಿಯೋನ ಸಿಂಪಲಾಗಿ ಇದ್ರ ಡೀಟೇಲಾಗಿ ಇವತ್ತು ಲಾಂಗ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದನ್ನು ರಾಗಿ ರೊಟ್ಟಿ ಜೊತೆ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಫಸ್ಟಿಗೆ ಇಲ್ಲಿ ಕಾಯಿ ಪಲ್ಯ ಮಾಡಲಿಕ್ಕೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವನ್ನು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸಣ್ಣಗೆ ಹಚ್ಚಿರೋಂಥ ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಕ್ರಷ್ ಮಾಡಿರೋವಂಥ ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಬೇಕು. ಇದು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ತುಂಬ ಸಿಂಪಲ್, ಅಷ್ಟೇ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಮೀಡಿಯಮ್ ಸೈಜಿಂದು ಟೊಮೊಟೊ. ಇದಿಷ್ಟನ್ನು ಚೆನ್ನಾಗಿ ಬಾಡಿಸ್ಕೊಬೇಕು. ನಾವು ಯಾವ ಕ್ವಾಂಟಿಟಿಯಲ್ಲಿ ತೆಂಗಿನಕಾಯನ್ನು ಹಾಕ್ತೀವೋ ಅದೇ ಸಮ ಪ್ರಮಾಣದಲ್ಲಿ ಈರುಳ್ಳಿ, ಟೊಮೊಟೊ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಜಾಸ್ತಿ ಕಾಯಿ ಇಷ್ಟಪಡೋರು ಹೆಚ್ಚಾಗಿ ಕಾಯಿ ಕೂಡ ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬಾಡಿಸ್ಕೊಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಕೊನೆಯಲ್ಲಿ ಒಂದು ತೆಂಗಿನಕಾಯಲ್ಲಿ ಅರ್ಧ ಭಾಗದಷ್ಟು ತೆಂಗಿನ ತುರಿಯನ್ನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಆವಾಗ ಇದನ್ನು ಚೆನ್ನಾಗಿ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮಗೆ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗುವಂಥ ಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮುಂಚೆ ಊರಲ್ಲಿ ಜಾಸ್ತಿ ಮಾಡ್ತಿದ್ರು, ಇತ್ತೀಚೆಗೆ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬಂದಿದೆ. ನಾವು ಸಡನ್ನಾಗಿ ಏನಾದರೂ ಊರಿಗೆ ಹೋದರೆ, ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆನೇ ರೊಟ್ಟಿ ಮುದ್ದೆ ಎಲ್ಲ ಮಾಡೋ ಅಂಥದ್ದು. ಊರಿಗೆ ಹೋದರೆ ಜಾಸ್ತಿ ಇದೇ ಥರದ್ದು ಹುಚ್ಚೆಳ್ಳು ಚಟ್ನಿ ರೊಟ್ಟಿ ಅಥವಾ ತೆಂಗಿನಕಾಯಿ ಪಲ್ಯ ಅಥವಾ ಹುರುಳಿಕಾಯಿ ಪಲ್ಯ, ಹುರುಳಿ ಚಟ್ನಿ ಈ ಥರದನ್ನು ಮಾಡ್ತಾ ಇರ್ತೀವಿ. ಅದಾದಮೇಲೆ ಅಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ ಪಲ್ಯನ ರೆಡಿ ಆಗಲಿಕ್ಕೆ ಇಟ್ಬಿಟ್ಟು ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬಿಸಿ ನೀರನ್ನ ಹಾಕಿ ಚೆನ್ನಾಗಿ ನಾದ್ಕೊಬೇಕು. ಆವಾಗ ಸಾಫ್ಟಾಗಿ ಬರುತ್ತೆ, ಉಬ್ಬಿ ಕೂಡ ಬರ್ತವೆ ರೊಟ್ಟಿ. ನಮ್ಮ ಮನೆಯಲ್ಲಿ ಜಾಸ್ತಿ ತಟ್ಟೋ ರೊಟ್ಟಿನೇ ಮಾಡೋದು. ಸಮ್ಟೈಮ್ಸ್ ಎಲ್ಲೋ ಅಪರೂಪಕ್ಕೆ ನಾವು ಬಳಿಯೋ ರೊಟ್ಟಿ ಮಾಡೋದು. ರವೆ ರೊಟ್ಟಿ ಆದರೆ ಮಾತ್ರ ಬಳಿಯೋದು. ಅದಾದಮೇಲೆ ಇಲ್ಲಿ ತವೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟರೊಳಗೆ ಪಲ್ಯ ಕೂಡ ರೆಡಿ ಆಯಿತು. ಅದನ್ನು ಕೂಡ ಆಫ್ ಮಾಡಿ ನೀಟಾಗಿ ತಟ್ಕೊಬೋದು. ನಾನು ಯಾವಾಗಲೂ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿನೇ ಹೆಚ್ಚಾಗಿ ಮಾಡೋದು. ಜೋಳದ ರೊಟ್ಟಿ ಸ್ವಲ್ಪ ಕಡಿಮೆನೇ, ಯಾಕೆಂದರೆ ನನಗೆ ಇದರಲ್ಲಿ ಮಾಡೋ ಅಷ್ಟು ಪರ್ಫೆಕ್ಟಾಗಿ ಜೋಳದ ರೊಟ್ಟಿ ಮಾಡ್ಲಿಕ್ಕೆ ಬರಲ್ಲ. ಹಾಗಾಗಿ ಆಲ್ಮೋಸ್ಟ್ ಅದು ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ತಿಂಗ್ಳಿಗೆ ಒಂದು ಸಲ ಅಥವಾ 2 ಸಲ ಈ ಥರದನ್ನು ಮಾಡ್ತಿರ್ತೀವಿ ಅಷ್ಟೇ. ಚೆನ್ನಾಗಿ ಇಲ್ಲಿ ರೊಟ್ಟಿಯನ್ನು ನಾದ್ಕೊಂಡ್ಮೇಲೆ, ತಟ್ಕೊಂಡ್ಮೇಲೆ ಅದರಲ್ಲಿ ಮೇಲ್ಗಡೆ ಇರುವಂಥ ಡಸ್ಟನ್ನೆಲ್ಲ ತೆಗೆದುಬಿಟ್ಟು ತವೆ ಮೇಲೆ ಹಾಕಿ ಒಂದೆರಡು ಸಲ ಮತ್ತೆ ನಾದ್ಕೊಂಡು ಪಕ್ಕದಲ್ಲಿ ರೊಟ್ಟಿಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರೊಳಗೆ ಇದು ಕೂಡ ಚೆನ್ನಾಗಿ ಬೆಂದೋಗಿರುತ್ತೆ. ಹಾಗೆ ಈ ರೀತಿ ಕೈಯಲ್ಲಿ ಸ್ವಲ್ಪ ನೀರನ್ನು ಸವರ್ಬಿಟ್ಟು ನಂತರ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ akki roti ಕೂಡ ಚೆನ್ನಾಗಿ ರೆಡಿಯಾಗಿರುತ್ತೆ.
ಕೈಯಲ್ಲಿ ನೀರನ್ನು ಸವರೋಕ್ಕಾಗಲ್ಲ ಅನ್ನೋರು, ಅಂದರೆ ಕೈ ಸುಡುತ್ತೆ ಅಂತ ಭಯ ಇರೋರು ಸ್ವಲ್ಪ ಬಟ್ಟೆಯಲ್ಲಿ ಕೂಡ ನೀವು ಮಾಡ್ಕೊಬೋದು. ನೋಡ್ತಾ ಇರ್ಬೋದು, akki roti ಕೂಡ ರೆಡಿಯಾಗಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಆಲ್ಮೋಸ್ಟ್ ಮಿನಿ ವ್ಲಾಗಲ್ಲಿ ಕೇಳಿದ್ರಿ ಅಂತ ಅಂದ್ಕೊತೀನಿ ಇದು ರೆಸಿಪಿನ. ಇವತ್ತಿನ ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಹಾಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಅದಾದಮೇಲೆ ನೆನ್ನೆ ತಂದಿನಂಥ ತರಕಾರಿ ಹಾಗೇ ಇತ್ತು, ಫ್ರಿಜ್ಜಿಗೆ ಯಾವುದು ಎತ್ತಿಟ್ಟಿರಲಿಲ್ಲ. ಸ್ವಲ್ಪ ನಾನೇನು ಯಾವಾಗಲೂ ವಾಶ್ ಮಾಡಿ ಫ್ರಿಜ್ಜಿಗಿಡಲ್ಲ, ಯಾಕೆಂದರೆ ಸಮ್ಟೈಮ್ಸ್ ತರಕಾರಿಗಳು ಚೆನ್ನಾಗಿರಲ್ಲ, ಮಧ್ಯದಲ್ಲಿ ಹಾಳಾಗಿದ್ದರೆ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಡೈರೆಕ್ಟಾಗಿ ತಂದಿರೋವಂಥ ತರಕಾರಿನ ಒಂದು ಅರ್ಧ ಗಂಟೆ ಅಥವಾ ಒನ್ ಡೇ ಬಿಟ್ಟು ನೆಕ್ಸ್ಟ್ ಡೇ ನಾನು ಫ್ರಿಜ್ಜಿನಲ್ಲಿ ಇಟ್ಕೊತೀನಿ. ಹಾಗೆಯೇ ಈ ಬಾಕ್ಸ್ಗಳ ಬಗ್ಗೆಯೂ ಡೀಟೇಲ್ಸ್ ಕೇಳಿದರೆ, ಇದನ್ನು ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದು. ತರಕಾರಿಗಳನ್ನ ಸ್ಟೋರ್ ಮಾಡಲಿಕ್ಕೆ ಅಥವಾ ಏನಾದರೂ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಇದ್ದರೆ ಅದನ್ನು ಕೂಡ ಫಿಶ್ ಆಗಿರ್ಬೋದು, ಚಿಕನ್ ಈ ಥರದನ್ನು ಸ್ಟೋರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಬಾಕ್ಸ್ಗಳು ತುಂಬ ಚೆನ್ನಾಗಿ ಬಾಳಿಕೆ ಬಂತು ಅಂತಲೇ ಹೇಳ್ಬೋದು. ನಾನು ಸುಮಾರು 1.5 ವರ್ಷವೇ ಆಯಿತು ಇದನ್ನು ತೊಗೊಂಡು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಇದನ್ನು ನಾನು ಮೀಶೋನಲ್ಲಿ ತರಿಸ್ಕೊಂಡಿದ್ದು. ಇದು ಎಲ್ಲ ಆನ್ಲೈನಲ್ಲೂ ಕೂಡ ಸಿಗುತ್ತೆ ನಿಮಗೆ, ಫ್ಲಿಪ್ಕಾರ್ಟಲ್ಲಿ ಆಗಿರ್ಬೋದು ಅಥವಾ ಅಮೆಝಾನಲ್ಲಿ ತೊಗೊಬೋದು. ಅದನ್ನು ಸರ್ಚ್ ಮಾಡಿದ್ರೆ ಅದು ಸಿಗುತ್ತೆ ನಿಮಗೆ. ಪನ್ನೀರ್ ಕೂಡ ಮನೆಯಲ್ಲಿ ಖಾಲಿ ಆಗಿದ್ದರಿಂದ ಅದಾದಮೇಲೆ ಸ್ವಲ್ಪ ಪನ್ನೀರ್ ಮಾಡ್ಕೊಳ್ಳೋಣ ಮನೆಯಲ್ಲೇ ಇವತ್ತು, ಒಂಥರ ಸ್ಪೆಷಲ್ಲಾಗಿ ಏನಾದರೂ ಮಾಡೋಣ ಅದರಲ್ಲಿ ಡಿಶಸ್ ಅಂತೇಳಿ ಇವತ್ತು ಪನ್ನೀರ್ನ ರೆಡಿ ಮಾಡಲಿಕ್ಕೆ ಮಾಡ್ಕೊತಾ ಇದ್ದೀನಿ. ಮನೇಲಿ ಹಾಲು ಕೂಡ ಇರಲಿಲ್ಲ, ಹಾಗಾಗಿ ಹಾಲು ಪೌಡ್ರ್ ಜಾಸ್ತಿ ಇತ್ತು ಊರಿಂದ ತಂದಂಥದ್ದು. ಅದೇ ಹಾಲು ಪೌಡರ್ನ ಯೂಸ್ ಮಾಡ್ಕೊಂಡು ಇವತ್ತು ಪನ್ನೀರ್ ಮಾಡೋಣ ಅಂತ. ಇದನ್ನು ಎಲ್ಲೋ ಫೇಸ್ಬುಕ್ಕಲ್ಲಿ ಒಂದು ಸಲ ನೋಡಿದ್ದೆ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೋ ಇಲ್ವೋ ಗೊತ್ತಿರಲಿಲ್ಲ. ಹಾಗಾಗಿ ಒಂದು ಸಲ ಟ್ರೈ ಮಾಡೋಣ ಅಂತೇಳಿ ಮಾಡಿದೆ. ಒಂದು ದಿನ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದಾಗ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಇವತ್ತು ಮಸಾಲ ಹಾಕಿಬಿಟ್ಟು ಪನ್ನೀರ್ ಮಾಡೋಣ, ಅಥವಾ ಅದಕ್ಕೆ ಶಾಹಿ ಪನ್ನೀರ್ ಅಥವಾ ಬಟರ್ ಮಸಾಲ ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ 1 ಲೀಟ್ರಷ್ಟು ನೀರನ್ನು ಕುದಿಯೋಕೆ ಇಟ್ಟಿದ್ದೀನಿ. ಅದಾದಮೇಲೆ ಅರ್ಧ ಲೀಟರ್ ನೀರನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಹಾಲು ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಸುಮಾರು ಒಂದು 250 ml ಬೌಲ್ನಲ್ಲಿ ಫುಲ್ ಹಾಲು ಪೌಡರ್ನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಪೌಡರ್ನ ತಣ್ಣೀರಲ್ಲಿ ಹಾಕಿದಾಗ ಅಷ್ಟು ಚೆನ್ನಾಗಿ ಬರಲ್ಲ, ಸ್ವಲ್ಪ ಗಂಟುಗಳು ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ಉಗುರು ಬೆಚ್ಚಗೆ ಅಥವಾ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರೋ ನೀರಿಗೆ ಹಾಕಿದ್ರೆ ನಮಗೆ ಹಾಲು ಥರನೇ ಕ್ವಿಕ್ಕಾಗಿ ಒಂದು ವಿತಿನ್ 1 or 2 ಮಿನಿಟ್ಸಲ್ಲಿ ನಮಗೆ ಹಾಲು ಥರನೇ ಪೌಡರ್ ಚೆನ್ನಾಗಿ ಮೆಲ್ಟ್ ಆಗಿಬಿಡುತ್ತೆ. ಇವಾಗ ಇದನ್ನು ಕುದೀತಾ ಇರುವಂಥ ನೀರಿಗೆ ಸೇರಿಸ್ಬಿಟ್ಟು ಸ್ವಲ್ಪ ಇನ್ನೂ ನೀರೇನಾದರೂ ಬೇಕು ಅನಿಸಿದ್ರೆ, ಗಟ್ಟಿ ಅನಿಸಿದ್ರೆ ಇನ್ನೊಂದು ಅರ್ಧ ಲೀಟರಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಸುಮಾರು ಒಂದು 3ರಿಂದ 4 ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಹಾಲು ಪೌಡರಿಂದ ಹಾಲು ರೆಡಿಯಾಗಿಬಿಟ್ಟಿರುತ್ತೆ. ಅದ್ರ ಸ್ಮೆಲ್ ಬರ್ತಾ ಇರುತ್ತೆ. ಇದರಲ್ಲಿ ಗಟ್ಟಿಯಾಗಿ ಮೊಸರು ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಟೇಸ್ಟಲ್ಲಿ ವ್ಯತ್ಯಾಸ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಮನೇಲಿ ಮಾಡಿರೋ ನಾರ್ಮಲ್ ಹಾಲಲ್ಲಿ ಮಾಡಿರೋ ಥರ ಟೇಸ್ಟ್ ಬರಲ್ಲ, ಸ್ವಲ್ಪ ಚೇಂಜಸ್ ಆಗುತ್ತೆ. ಈಗ ಇದನ್ನು ಒಂದು 2ರಿಂದ 3 ಕುದಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದಕ್ಕೆ ನಾನು 1 ಕಪ್ಪಷ್ಟು ವಿನೆಗರ್ನ ಸೇರಿಸ್ತಾ ಇದ್ದೀನಿ. ಅಂದರೆ 3ರಿಂದ 4 ಟೇಬಲ್ ಸ್ಪೂನಷ್ಟು ವಿನೆಗರ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ವಿನೆಗರ್ ಇಲ್ಲ ಅನ್ನೋರು ನಿಂಬೆಹಣ್ಣಿನ ರಸನ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ವಿನೆಗರ್ ಆದರೆ ನೀಟಾಗಿ ಪನ್ನೀರ್ ಬರುತ್ತೆ.
ನಿಂಬೆಹಣ್ಣಿನ ರಸ ಹಾಕಿದ್ರೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ ಹಾಲಿನ ಪೌಡರಲ್ಲಿ. ಒಂದು ಸಲ ಟ್ರೈ ಮಾಡಿದಾಗ ನಂಗೆ ಅಷ್ಟು ಪರ್ಫೆಕ್ಟಾಗಿ ಬರಲಿಲ್ಲ. ನೆಕ್ಸ್ಟ್ ವಿನೆಗರ್ ಹಾಕಿದಾಗಲೇ ಚೆನ್ನಾಗಿ ಬಂತು. ಹಾಗಾಗಿ ನಾನು ಜಾಸ್ತಿ ವಿನೆಗರ್ನ ಯೂಸ್ ಮಾಡ್ಕೊತೀನಿ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದಿ ಬಂದಿದೆ. ಇದನ್ನು ಆಫ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಇತ್ತು ಮನೇಲಿ ಮಾಡಿರೋದು, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಆರಿಗ್ಯಾನೋ ಆಯಿತು, ಪಿಜ್ಜಾ ಸಾಸ್ಗೆ ಎಲ್ಲ ಯೂಸ್ ಮಾಡ್ತೀವಲ್ಲ ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಬಿಳಿ ಬಟ್ಟೆನಲ್ಲಿ ಇದನ್ನು ನಾವು ಶೋಧಿಸ್ಕೊಂಡ್ರೆ ಪನ್ನೀರ್ ಕೂಡ ರೆಡಿಯಾಗಿಬಿಟ್ಟಿರುತ್ತೆ. ಈಗ ಇದಕ್ಕೆ ಒಂದು ಬಿಳಿ ಟವಲ್ನಲ್ಲಿ ಚೆನ್ನಾಗಿ ನೀರನ್ನು ಹಿಂಡ್ಕೊಳ್ಳೋ ಅಂಥ ಟವಲ್ನಲ್ಲಿ ಕ್ಲೀನಾಗಿರುವಂಥ ಬಟ್ಟೆನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಈ ರೀತಿ ಪನ್ನೀರ್ ನಾವೇನು ರೆಡಿ ಮಾಡಿರ್ತೀವೋ ಅದನ್ನು ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ನೀರನ್ನು ಹಾಕಿ ತಣ್ಣಗಾಗೋ ತನಕ ಬಿಡಬೇಕು. ತಣ್ಣೀರನ್ನು ಹಾಕಿಬಿಟ್ಟು ಹಿಂಡ್ಕೊಂಡ್ರೆ ನಮಗೆ ಪನ್ನೀರ್ ರೆಡಿಯಾಗಿಬಿಟ್ಟಿರುತ್ತೆ. ಸ್ವಲ್ಪ ಬಿಸಿ ಇರುತ್ತೆ, ಅದು ನೋಡಿಕೊಂಡು ನಾವು ಹಿಂಡಬೇಕಾಗುತ್ತೆ. ನೀರನ್ನೆಲ್ಲ ಸ್ಕ್ವೀಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಪನ್ನೀರು. ಮಸಾಲೆಗೆ ಇನ್ನೊಂದು ಸ್ವಲ್ಪ ನೀವು ಬೇಕಿದ್ದರೆ ಬೇರೆ ಏನಾದರೂ ಆ್ಯಡ್ ಮಾಡ್ಕೊಬೋದು. ಧನಿಯಾ ಅದು ಸ್ವಲ್ಪ ಕಾಳನ್ನ ಸೀಡ್ಸ್ನ ಪೌಡರ್ ಮಾಡಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಗೆ ಆರಿಗಾನೋ ಅಷ್ಟನ್ನೇ ಯೂಸ್ ಮಾಡಿರೋದು. ಈಗ ತಣ್ಣೀರಿನಲ್ಲಿ ಒಂದು ಸಲ ವಾಶ್ ಮಾಡಿದ್ಮೇಲೆ ಚೆನ್ನಾಗಿ ಹಿಂಡ್ಕೊತಾ ಇದ್ದೀನಿ ನೀರನ್ನ. ಸುಮಾರು ಇಲ್ಲಿ 1.5 ಲೀಟರಷ್ಟು ಹಾಲಿತ್ತು ಅಂತಲೇ ಹೇಳ್ಬೋದು. 1.5 ಲೀಟರಷ್ಟು ಹಾಲಾಗಿತ್ತು. ಇದನ್ನು ತಣ್ಣೀರಿನಲ್ಲಿ ಚೆನ್ನಾಗಿ ತೊಳೆದ ಮೇಲೆ ಮತ್ತೆ ಹಿಂಡ್ಕೊಂಡು ಇದು ಒಂದೇ ರೀತಿ ಈಕ್ವೆಲ್ ಆಗಿ ಬರಲಿಕ್ಕೆ ಒಂದು ಪ್ಲೇಟ್ನ ಇಟ್ಬಿಟ್ಟು ಅದ್ರ ಮೇಲೆ ಒಂದು 3ರಿಂದ 4 kg ಹಿಡಿಸೋವಂಥ ಒಂದು ಬಾಕ್ಸ್ನಲ್ಲಿ ವೆಯ್ಟ್ ಇರೋವಂಥ ಬಾಕ್ಸ್ನ ಇಡ್ತಾಯಿದ್ದೀನಿ. ಏನಾದರೂ ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಇನ್ನೊಂದು ಏನಾದರೂ ಕುಟಾಣಿ ಈ ಥರದನ್ನು ಇಟ್ಟು ಕೂಡ ಮಾಡ್ಕೋಬೋದು. ಶೇಪ್ ತುಂಬ ಚೆನ್ನಾಗಿ ಬರುತ್ತೆ, ನೋಡ್ತಾ ಇರ್ಬೋದು. ತಣ್ಣಗಾದಮೇಲೆ ಸುಮಾರು ಒಂದು 3ರಿಂದ 4 ಗಂಟೆ ಆದಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ನಮಗೆ ಅಂಗಡಿಗಳಲ್ಲಿ ಸಿಗೋ ಥರನೇ ಸಾಫ್ಟಾಗಿರುವಂಥ ಮಸಾಲ ಪನ್ನೀರ್ ರೆಡಿಯಾಗಿದೆ. ಇದರಲ್ಲಿ ಏನಾದರೂ ಒಂದು ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ, ನೆಕ್ಸ್ಟ್ ಮಾಡಿದಾಗ ಖಂಡಿತ ಶೇರ್ ಮಾಡ್ತೀನಿ. ಇದನ್ನು ಈಗ ಕ್ಯೂಬ್ಸ್ ಥರ ಕಟ್ ಮಾಡಿಬಿಟ್ಟು ನಾನು ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಎತ್ತಿಟ್ಕೊತೀನಿ. ಅಥವಾ ನೀವು ಪನ್ನೀರ್ ತಿಕ್ಕ ಮಾಡಲಿಕ್ಕಾಗಿರ್ಬೋದು, ಅಥವಾ ಪನ್ನೀರ್ದು ಫ್ರೈ ಮಾಡಿಕೊಂಡು ಕೂಡ ಮಧ್ಯಾಹ್ನದ ಊಟಕ್ಕೆ, ಲಂಚ್ಗೆ, ಸ್ನ್ಯಾಕ್ಸಿಗೆಲ್ಲ ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಯಾವುದೇ ಸ್ವಲ್ಪನೂ ಸಹ ಹಾಲಿಲ್ಲದೇ ಹಾಲು ಪೌಡರ್ನಲ್ಲಿ ಪರ್ಫೆಕ್ಟಾಗಿ ಅಂಗಡಿಯಲ್ಲಿ ಸಿಗೋ ಥರನೇ ಪನ್ನೀರ್ ರೆಡಿಯಾಗಿದೆ, ಮಸಾಲ ಪನ್ನೀರ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತಿನ ವ್ಲಾಗ್ಸ್ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thanks for watching.